ಇದ್ವಿ. ಇದು ಬೇಕಾಗಿರೋದು ಇಷ್ಟೇ, ಇನ್ನೂರು ಲೀಟ್ರ್ ನೀರು, ಫುಲ್ ಬೇಡ, ಒಂದು ಕುತ್ತಿಗೆ ಇರೋಷ್ಟು ಖಾಲಿ ಇಟ್ಕೊಳ್ಳಿ. ಇಲ್ಲೂ ಹುಡುಗರು ನೀರನ್ನು ಜಾಸ್ತಿ ಇಟ್ಟಿದ್ದಾರೆ, ತೊಂದರೆ ಇಲ್ಲ. ಆ ನೀರನ್ನು ಇಟ್ಕೊಂಡು ಇದಕ್ಕೇನು ಮಾಡ್ಬೇಕು ನೀವು, ಎರಡು ಕೆ ಜಿ ಬೆಲ್ಲ. ಆ ಬೆಲ್ಲವನ್ನು ಈಗ ನಿಮ್ಮ ಮುಂದೆ ನಾವು ಕರಗ್ಸೋಕ್ಕೆಲ್ಲ ಲೇಟ್ ಆಗ್ತದೆ ಅಂತ ಏನು ಮಾಡ್ತೀವಿ, ಮೊದಲೇ ಕರಗಿಸಿ ಇಟ್ಬಿಡ್ತೀವಿ ಇದನ್ನ. ಈ ಥರ ಕರಗಿಸಿ ಇಟ್ಬಿಡಿ.
ಇಲ್ಲ, ಕರಗಿಸಿ ಇಟ್ಕೊಂಡು ಹಾಕೋದೇ ಒಳ್ಳೇದು.
ಹಾಂ, ಅವಾಗ ಏನಾಗ್ತದೆ, ಅದು ಬೇಗ ಅದು ಇದಕ್ಕೆ ಮಣ್ಣು ನೀರಿಗೆ ಸೆಟ್ ಆಗ್ತದೆ.
ಸೋಸ್ಕೋಬೇಕು ಅದನ್ನು.
ಅಲ್ಲಿ ಪಕ್ಕದಲ್ಲಿ ಯಾರಾದ್ರು ಇದ್ದಾರಾ ನಮ್ಮ ಶಿಷ್ಯಕೋಟಿಗಳು? ಇದು ಸ್ವಲ್ಪ ನೀರು ತೆಗಿಬೇಕಾಗಿತ್ತು, ಇಲ್ಲಿ ನೀರು ಸ್ವಲ್ಪ ಜಾಸ್ತಿ ಆಗಿದೆ. ಬೆಲ್ಲವನ್ನು ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ನೈಸರ್ಗಿಕವಾಗಿ ಹಾಕಿದ್ದೇ ಬೆಲ್ಲ ಒಳ್ಳೆಯದು. ಮತ್ತು ಕೆಮಿಕಲ್ ಎಲ್ಲ ಮಿಕ್ಸ್ ಆಗಿರೋದನ್ನ ಏನು ಬಳಸಬೇಡಿ. ಯಾಕೆಂದರೆ ನಾವು ಆದಷ್ಟು ವಿಷವನ್ನು ಕಡಿಮೆ ಮಾಡ್ತಾ ಬರಬೇಕು, ಪೂರ್ತಿ ನಿಲ್ಸೋಕ್ಕಾಗಲ್ಲ, ನಿಮ್ಮ ಕೈಲಿ ಗೊತ್ತಿದೆ ಅದು ನಮಗೆ. ಆದರೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಆದರೂ ನೀವು ಕಡಿಮೆ ಮಾಡ್ಕೊಂಡು ಬರ್ಬೋದು. ಈಗೆಲ್ಲ ಎಲ್ಲ ಹೋಟ್ಲಿಗೆಲ್ಲ ಹೋದಾಗ ನಾವೇನು ಮಾಡ್ತೀವಿ, ಏನೋ ಅಕಸ್ಮಾತ್ ಅಲ್ಲೆಲ್ಲೋ ಕಾಫಿ ಟೀ ಕುಡಿಬೇಕಂದ್ರೆ ಗ್ಲಾಸ್ ಇದೆಯಪ್ಪ ಅಂತ ಕೇಳ್ತೀವಿ ಫಸ್ಟ್. ಯಾವುದು ಗಾಜಿನ ಲೋಟನೇ ಇಲ್ಲ ಈಗ ಹೋಟ್ಲುಗಳಲ್ಲಿ, ಎಲ್ಲ ಪ್ಲಾಸ್ಟಿಕ್ಕೇ. ಮೊನ್ನೆ ಅಲ್ಲೆಲ್ಲೋ ಒಂದು ಹೋಟ್ಲಿಗೆ ಹೋದಾಗ ಇಲ್ಲಿ ಟಿ ನರಸೀಪುರಕ್ಕೆ ಹೋಗೋ ಜಾಗದಲ್ಲಿ ಮೇಘಲಾಪುರ ಅಂತ ಇದೆ. ಸರ್ ಇಲ್ಲೆಲ್ಲ ಬರೀ ಇದೇನೇ ತಟ್ಟೆನೇ ಇರೋದು, ನಿಮ್ಗೆ ಏನಾದರೂ ಬೇಕು ಅಂದರೆ ಟಿ ನರಸೀಪುರ ಹೋಗ್ಬೇಕು, ಇಲ್ಲ ಮೈಸೂರಿಗೆ ಹೋಗ್ಬೇಕು ಅಂದು. ನಾವು ಹೋಗೋದಿರ್ಲಪ್ಪ, ಇದು ಕುಡ್ದವನು ಹೋಗ್ಲೇಬೇಕಲ್ಲ ಅಂದು. ನೋಡಿ ಕುದೀತಾ ಇದೆ ಟೀ, ಕಲ್ಪನೆ ಮಾಡಿ, ನೀವು ಕುಡ್ದಿದ್ದೀರಿ, ನನಗೂ ತುಂಬ ಎರಡು ಆಫರ್ ಮಾಡಿದ್ದಾರೆ. ಅದನ್ನು ಕೇಳಿದ್ದೀನಿ, ನೀನು ವಿದ್ಯಾವಂತ, ಏನೇನೋ ದೊಡ್ಡ ದೊಡ್ಡ ವಿಚಾರ ಹೇಳ್ತೀಯ, ಇದರಲ್ಲಿ ನೀನು ಟೀ ನೀನು ಕುಡಿದು ಇನ್ನೊಬ್ಬನು ಕೊಡ್ತೀಯಲ್ಲ, ಏನಾಯಿತು ನೀನು ಎಜುಕೇಷನ್ ಏನಾಯಿತು ನಿಂದು, ತಿಳುವಳಿಕೆ ಅನ್ನೋದು ಎಲ್ಲೋಯ್ತು, ಜ್ಞಾನ ಎಲ್ಲೋಯ್ತು ನಮ್ಮದು. ಹಾಂ, ಅದಕ್ಕೆ ಹೇಳ್ತಾರೆ ಹಿರಿಯರು, ಬುದ್ಧಿ ಇಲ್ದಿರೋ ವಿದ್ಯೆ ಕುದುರೆ ಲದ್ದಿಗೆ ಸಮ ಅಂತ. ಹ್ಞೂ, ಸರ್ಟಿಫಿಕೇಟ್ಗಾಗಿ ವಿದ್ಯೆ ಆಗ್ಬಿಟ್ಟಿದೆ. ಏನು ಮಾಡಬೇಕು, ಈ ಥರ ನೀವು ಕಲಿಸ್ಕೊಂಡು ಇಟ್ಕೊಂಡು ತೆಗೆದ್ರ ತೆಗೆದ್ರಾ ಸ್ವಲ್ಪ, ಇನ್ನೂ ಸ್ವಲ್ಪ ತೆಗೆದ್ರೆ ಒಳ್ಳೇದು ಬಿಡಿ ಬಿಡಿ ಬಿಡಿ. ಯಾಕಂದರೆ ಅಲ್ಲಿ ಜಾಗ ಇಲ್ಲದೆ ಇದ್ರೆ ನೀವು ಎಮ್ ಎಲ್ ಲೆಕ್ಕದಲ್ಲಿ ತೆಗೆದ್ರಾ, ಲೀಟ್ರ್ ಲೆಕ್ಕದಲ್ಲಿ ತೆಗೆದ್ರಾ? ಆಯಿತಾ? ಇದಕ್ಕೇನು ಮಾಡಬೇಕು ನೀವು, ಈ ಬೆಲ್ಲವನ್ನು ಫಸ್ಟ್ ಏನು ಮಾಡಬೇಕು, ಬೆಲ್ಲವನ್ನು ಹಾಕಬೇಕು. ಹಾಕ್ಬೇಕಾದ್ರೆ ಇದನ್ನ ನಾವು ಹಾಗೆ ಹಾಕ್ತೀವಿ. ವೆಂಕಟೇಶ್ವರ ಏನು ಮಾಡ್ತಾರೆ, ಇದನ್ನ ಸೋಸ್ತಾರೆ. ಅದಕ್ಕೊಂದು ಜಾಲರಿ ಇಟ್ಬಿಟ್ಟು ಭಾಳ ಚೆನ್ನಾಗಿ ಮಾಡ್ಬೇಕಂದ್ರೆ ನೀವು ಅದನ್ನು ಸೋಸ್ ಹಾಕಿ, ತೊಂದರೆ ಇಲ್ಲ. ಇನ್ನೂ ಸ್ವಲ್ಪ ಬೆಲ್ಲ ಉಳ್ಕೊಂಡಿದೆ,
ಹಾಕಿ, ಪರವಾಗಿಲ್ಲ, ಏನಾಗ್ತದೆ.
ಸ್ವಲ್ಪ ಎಲ್ಲ ಇದೆ, ಅದು ಕರ್ಕೊಳ್ತದೆ ಅದು. ಹಾಂ, ಆಯಿತಾ? ಇದು ಹಾಕಿದ್ಮೇಲೆ ಏನು ಮಾಡಬೇಕು ನೀವು, ಮಿಕ್ಸ್ ಆಗಿರುತ್ತೆ, ಆದರೆ ಇನ್ನೂ ಒಂದು ಸ್ವಲ್ಪ ನಿಮಗೆ ಶ್ ಭಾರಿ ಪರ್ಫೆಕ್ಟಾಗಿ ಬರಬೇಕಲ್ವಾ, ಅದರಿಂದ ಒಂದು ಸಲ ಹಿಂಗೆ ಹಾಕಿ ಹಿಂಗೆ ತಿರುಗಿಸ್ಬಿಡಿ. ಕ್ಲಾಕ್ ವೈಸೇ ತಿರುಗಿಸಿ, ತೊಂದರೆ ಏನಿಲ್ಲ. ಆ್ಯಂಟಿ ಕ್ಲಾಕ್ ವೈಸೇ ತಿರುಗಿಸಿದ್ರೆ ಏನು ಒಳಗಡೆ ಸತ್ತೋಗಲ್ಲ. ಬಟ್ ಏನಂದರೆ ಆ್ಯಂಟಿ ಕ್ಲಾಕ್ ವೈಸ್ ಆದರೆ ಆ್ಯಂಟಿ ಕ್ಲಾಕ್ ವೈಸೇ ತಿರುಗಿಸಿ, ಕ್ಲಾಕ್ ವೈಸ್ ತಿರುಗಿಸೋದು ಬೆಸ್ಟು ಅಂತ ಅಷ್ಟೇ.
ಒಂದೇ ಡೈರೆಕ್ಷನ್.
ಒಂದೇ ಡೈರೆಕ್ಷನ್ ತಿರುಗಿಸಿ ಯಾವುದೋ ಒಂದರಲ್ಲಿ. ನೋಡಿ ಹಿಂಗೆ ತಿರುಗ್ತದೆ, ರೌಂಡ್ ಆಗ್ತದೆ ನೋಡಿ ಹಿಂಗೆ. ಹಿಂಗೆ ರೌಂಡ್ ಆಗ್ದಾಗ ನೀವೇನು ಮಾಡಬೇಕು, ನಿಮ್ಮಲ್ಲಿ ಮನೇಲಿ ಇದ್ದರೆ ದೇಶಿ ಹಸುವಿನ ಮಜ್ಜಿಗೆ ಒಂದು ಲೀಟ್ರು, ಅಥವಾ ಎಮ್ಮೆದಾದರೆ ತುಂಬ ಉತ್ತಮನೇ, ತೊಂದರೆ ಏನಿಲ್ಲ, ಹಾಕ್ಬೋದು.
ಮಂಜುನಾಥ್ ಎಮ್ಮೆದ ಶ್ರೇಷ್ಠ ಅಂತಾರೆ ಎಲ್ಲದಕ್ಕಿಂತ.
ಹಾಂ, ಎಮ್ಮೆದು ಯಾಕೆ ಶ್ರೇಷ್ಠ ಅಂತ ಹೇಳಿದ್ರೆ, ಒಂದು ಟೈಮ್ನಲ್ಲಿ ಈ ಟ್ರಾಫಿಕ್ ಇನ್ಸ್ಪೆಕ್ಟರ್ಗಿಂತ ಜಾಸ್ತಿ ರೋಡ್ ಕಂಟ್ರೋಲ್ ಮಾಡ್ತಾಯಿದ್ದು ಅವರೇ. ಹಾಂ, ಈಗ ನಿಮ್ಗೆ ಗೊತ್ತಾಗಲ್ಲ, ಹೊಸ ಹುಡುಗರಿಗೆ ಗಾಡಿ ಓಡಿಸೋರಿಗೆ ಎಮ್ಮೆ ತೊಂದರೆ ಏನಂತ ಗೊತ್ತಾಗಿಲ್ಲ. ಓ, ಗೊತ್ತಾಗಿದೆಯಾ? ಅವ್ರು ನಿಂತು ಬಿಟ್ರೆ ಅಳ್ಳಾಡಲ್ಲ ಅವರು.
ಎಷ್ಟು ಲೀಟ್ರ್ ಬೇಕು ಸರ್ ಅದು?
ಒಂದು ಲೀಟ್ರು ಎರಡು ಲೀಟ್ರ್ ಹಾಕಿ, ಒಂದು ಲೀಟ್ರು ಹಾಕುವಾಗಲೂ ಒಳ್ಳೆಯದು.
ಎರಡು ಬೇಕು ಮಿನಿಮಮ್, ಎರಡು ಬೇಕು.
ಈಗ ನಿಮಗೆ ಜಾಸ್ತಿ ಜನರು ಕಾಣಲಿ ಅಂದ್ಬಿಟ್ಟು ಎರಡು ಲೀಟ್ರ್ ದೊಡ್ಡ ಬಾಟ್ಲ್ ತಂದಿದ್ದೀವಿ ಅಷ್ಟೇ.
ಇಲ್ಲ ಇಲ್ಲ, ಎರಡು ಬೇಕು.
ನೀವೇನು ಮಾಡಬೇಕು, ಒಂದು ಸಲ ಕಡ್ಡಿ ತಗೊಂಡು, ಹಾಂ, ಯಾರಾದ್ರು ಮಾತಾಡೋವಾಗ ಹೇಳ್ತಾರೆ ಇವನು ಬಂದು ಕಡ್ಡಿ ಆಡಿಸ್ಬಿಟ್ಟ ಅಂತ, ಹಾಂ, ಹಿಂಗೆ ತಿರುಗಿಸ್ಬೇಕು.
ಹ್ಮ್
ಹಿಂಗೆ ಫಸ್ಟು ನೀರು ಕ್ರಮಬದ್ಧವಾಗಿ ಹಾಕಬೇಕು, ಬೆಲ್ಲ, ಆಮೇಲೆ ಮಜ್ಜಿಗೆ, ಆಮೇಲೆ ಇದು ಕಲ್ಚರ್ ಅಂತೇಳಿ. ಈ ಕಲ್ಚರ್ ಬಗ್ಗೆ ಆಮೇಲೆ ಹೇಳ್ತೀನಿ. ಈ ಕಲ್ಚರ್ ಏನು ಮಾಡ್ಬೇಕು ನೀವು, ಒಂದು ಐದು ಲೀಟ್ರು ಹತ್ತು ಲೀಟ್ರು, ಮತ್ತು ಇದನ್ನು ಮಾಡುವ ಕ್ರಮವನ್ನು ಕ್ಲೀನಾದ ಕ್ರಮವನ್ನು ವೆಂಕಟೇಶ್ ಸರ್ ಆಮೇಲೆ ಹೇಳ್ಕೊಡ್ತಾರೆ ನಿಮಗೆ. ಹಾಕುವಾಗಷ್ಟೇ ಇದನ್ನ ಸೋಸ್ಕೊಳ್ಬೇಕು. ಆಗಲೇ ಒಂಥರ ಪಾನಕದ ಸ್ಮೆಲ್ ಬರ್ತಾ ಇದೆಯಾ?
ಹ್ಞೂ.
ಹಾಂ, ಬ್ಯಾಲ್ದಂದು ಪಾನಕ ಸ್ಮೆಲ್ ಬರ್ತಾ ಇದೆಯಾ?
ಹ್ಮ್ ಹ್ಮ್
ನೀವು ಭೂಮಿಲಿ ಹುಟ್ಟಿದ್ದೀನಿ ಇನ್ನೂ ಮುಂದೆ ಇರಬೇಕು ಅಂದರೆ ವರ್ಷಕ್ಕೆ ಎರಡು ಸಲ ಆದರೂ ಬ್ಯಾಲ್ದನ್ ತಿನ್ನಿ.
ಬೆಲ್ಲ.
ಹಾಂ, ಏನು ತಿನ್ನಬೇಡಿ ಅಂತಾರಲ್ಲ, ತಿನ್ನಿ ಅಂತಾರಲ್ಲ, ಅಂದರೆ ಇಂಥವೆಲ್ಲ ತಿನ್ಬೇಕು ನೀವು. ಆಮೇಲೆ ಬಿಲ್ಪತ್ರೆ ಹಣ್ಣು, ಹಾಂ, ಈ ಪಿಜ್ಜಾ, ಪಿಸ್ತಾ, ಬರ್ಗರು, ಆ ಡ್ರಿಂಕ್ಸು, ಈ ಡ್ರಿಂಕ್ಸು, ಆ ಕೊಕೊಕೋಲಾ, ಪೆಪ್ಸಿ ನೀವು ಯಾರು ಕುಡಿಯೋಲ್ಲ ನನಗೆ ಗೊತ್ತಿದೆ. ಏನು ಮಾಡೋದು, ಬಾಟ್ಲ್ಗಳನ್ನ ಬಳಸ್ಕೊಳ್ಳಿ. ಈ ಥರ ಇದನ್ನೇನು ಮಾಡ್ಬೇಕಂದ್ರೆ ಕ್ಲಾಕ್ ವೈಸ್ ತಿರುಗಿಸ್ಬಿಟ್ಟು ಇದಕ್ಕೆ ನೀವು ಒಂದು ಚೀಲ, ಬೇರೆ ಗಾಳಿ ಆಡಬೇಕಿದು, ಇದು ಗಾಳಿ ಆಡಬೇಕು. ಫುಲ್ಲು ನೀವು ಕ್ಯಾಪ್ ಹಾಕಿ ಮುಚ್ಚಿಬಿಡ್ಬೇಡಿ, ಸುಮ್ಮನೆ ಲೈಟಾಗಿ ಹಿಂಗೆ ಹಾಕ್ಬಿಡಿ. ಇಲ್ಲದಿದ್ದರೆ ನಿಮ್ಮಲ್ಲಿ ನೆಟ್ ಇದೆಯಲ್ಲ, ನೆಟ್ ಹಾಕಬೇಕು. ಇಲ್ಲಿ ನೆರಳಲ್ಲಿ ಇರಬೇಕು, ಸೂರ್ಯನ ಕಿರಣನೂ ಬೀಳಬಾರ್ದು ಇಲ್ಲಿಗೆ, ಮಳೆ ನೀರು ಬೀಳಬಾರ್ದು. ಮಳೆ ನೀರು ಇಲ್ಲಿ ಬೀಳುತ್ತೆ, ಇಲ್ಲಿ ತೋರ್ಸೋಕ್ಕೆ ಇಟ್ಟು ಮೊದಲು ಅಲ್ಲಿ ರೂಮಲ್ಲಿ ಇಟ್ಟಿದ್ದೆ ನಾವು, ಇದನ್ನು ಇಟ್ಟು ಬಿಡಬೇಕು. ಇದನ್ನು ಬೆಳಿಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ ತಿರುಗಿಸ್ಬೇಕು. ಏಳು ದಿನ ಆದಮೇಲೆ ಇದು ನಿಮ್ಮ ಬಳಕೆಗೆ ಬರುತ್ತೆ. ಅರವತ್ತು ದಿನದವರೆಗೂ ಇಟ್ಕೊಳ್ಬೋದು. ಅರವತ್ತು ದಿನ ಎಲ್ಲ ಕಾಯಬೇಡಿ, ಹದಿನೈದು ಇಪ್ಪತ್ತು ದಿವಸದಲ್ಲಿ ಬಳಸಿ. ಬಳಸೋವರೆಗೂ ನೀವೇನು ಮಾಡಬೇಕು, ಡಿಸ್ಟರ್ಬ್ ಮಾಡ್ತಾ ಇರಬೇಕು, ಬೆಳಿಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸರಿ.
ಡೈಲಿ ಒನ್ಸ್ ತಿರ್ಗಿಸಿದ್ರೆ ಸಾಕು. ಆಮೇಲೆ ಆಫ್ಟರ್ ಸೆವೆನ್ ಡೇಸ್
ಆಫ್ಟರ್ ಸೆವೆನ್.
ಇದನ್ನು ನೀವು ನೆಕ್ಸ್ಟ್ ಎಲ್ಲ ಖಾಲಿ ಆಗೋಕ್ಕೆ ಮೊದಲು ಇನ್ನೂ ಮಾಡ್ಕೊಳ್ತೀನಿ ಅಂದಾಗ ಒಂದು ಎರಡು ಲೀಟ್ರು, ಒಂದು ಐದು ಲೀಟ್ರಷ್ಟು ತೆಗೆದಿಟ್ಕೊಳ್ಳೋದು. ಅದೇ ನೆಕ್ಸ್ಟ್ ನಿಮಗೆ ಕಲ್ಚರು. ಆಮೇಲೆ ನೀವೇನು ಮಾಡಬೇಕು, ಡ್ರಮ್ಮೆಲ್ಲ ಖಾಲಿ ಮಾಡಾಕ್ಬಿಟ್ಟು ನೀರು ತುಂಬಿಸ್ಕೊಳ್ಳೋದು.
wash ಮಾಡಿ.
ವಾಶ್ ಮಾಡಿದ್ರೆ ಒಳ್ಳೆಯದು. ನೀರು ತುಂಬಿಸ್ಕೊಂಡು ಬೆಲ್ಲ ಹಾಕಿ, ಮಜ್ಜಿಗೆ ಹಾಕಿ, ಆಮೇಲೆ ಕಲ್ಚರ್ ಹಾಕೋದು. ಇನ್ನು ನನ್ನ ಸ್ನೇಹಿತ ಒಬ್ಬ ಇದ್ದಾನೆ, ಅವನು ಭಾಳ ಸುಲಭದ ಕೆಲಸ ಮಾಡ್ತಾನೆ. ನಮಗೆಲ್ಲ ಭಾಳ ಸುಲಭವಾದ ಕೆಲಸ ಮಾಡ್ಬೇಕು ನಮ್ಗೆ ಯಾವಾಗಲೂ. ಹೆಂಗೋ ಕಲ್ಚರ್ ಹಾಕ್ಬೇಕಲ್ಲ ಅಂದ್ಬಿಟ್ಟು ಅಲ್ಲೇ ಐದು ಲೀಟ್ರ್ ಉಳಿಸ್ಬಿಡೋದು.
ನೀರು ತುಂಬಿಸೋದು, ಆಮೇಲೆ ಬೆಲ್ಲ ಹಾಕೋದು, ಆಮೇಲೆ ಮಜ್ಜಿಗೆ ಹಾಕೋದು. ಕಲ್ಚರ್ ಮೊದಲೇ ಹಾಕಿದ್ದಾನಲ್ಲ, ಈ ಸಿಸ್ಟಮ್ ಒಳ್ಳೇದಲ್ಲ.
ಹ್ಞೂ ಇನ್ನೇನೆ.
ಯಾರೋ ಒಬ್ಬ ಸ್ನೇಹಿತರಿಗೆ ಒಂದು ಊರಿಂದ ಒಂದು ಊರಿಗೆ ಕೊಡ್ತೀರಾ ಅಂತ ಇಟ್ಕೊಳ್ಳಿ ನೀವು. ನೀವು ಇದನ್ನ ಇನ್ನೊಬ್ರು ಕೊಡಿ, ಕೊಡಬೇಕಾದ್ರೆ ಇದಕ್ಕೆ ಒಂದು ಹೋಲ್ ಮಾಡ್ಕೋಬೇಕು ಮುಚ್ಚಳಕ್ಕೆ. ಮುಚ್ಚಳಕ್ಕೆ ಹೋಲ್ ಮಾಡಿ ಇದನ್ನು ಹಿಂಗೆ ಅಮುಕ್ ನೋಡಿ, ಹಿಂಗೆ ಅಮುಕ್ ನೋಡಿ, ಸ್ವಲ್ಪ ಚುಯಿ ಅಂತ ಬರಬೇಕು, ಅದನ್ನು ಕೊಡಿ. ಯಾಕೆಂದರೆ ಅವು ಜೀವಾಣುಗಳು ಗಾಳಿ ಆಡಬೇಕು, ಅವು ಬದುಕಿರಬೇಕು.
ಗಾಳಿ ಆಡಬೇಕು.
ಕನ್ನೇರಿ ಮಠದಿಂದ ನಾವೆಲ್ಲ ಬಟ್ಟೆಗೆ ಸೋರೋಗ್ತದೆ, ಅದಕ್ಕೆ ಸೋರೋಗ್ತದೆ ಅಂತ ಟೈಟ್ ಮಾಡಿ ತಂದಿದ್ದು. ಯಾರು ಆಗ ಎರಡು ದಿನ ಮೂರು ದಿನ ಕನ್ನೇರಿಯಿಂದ ನಾವು ಇಲ್ಲಿ ಬರ್ಬೇಕಾದ್ರೆ ಎರಡು ದಿನ ಟ್ರೈನು, ಎರಡು ದಿನದಲ್ಲಿ ಇದು ಬಟ್ಟೆ ಎಲ್ಲ ಸೋರಿದ್ರೆ ಏನಾಗ್ತದೆ ನಮ್ಮ ಬಟ್ಟೆ, ಹಾಂ ಅಲ್ವಾ? ಇದನ್ನು ಟೈಟ್ ಮಾಡಿ ತಂದು, ಅದೇನಾಯ್ತೋ ಗೊತ್ತಿಲ್ಲ, ಪಾಪ ವೆಂಕಟೇಶ್ವರ ಅಲ್ಲಿಂದ ತಂದು. ಮತ್ತು ಇದನ್ನೇನು ಮಾಡ್ಬೇಕಂದ್ರೆ ನೀವು ಪ್ರತಿ ಸರಿ ಅವ್ರನ್ನ ಹೋಗಿ ಕೇಳಬಾರ್ದು, ನೀವೇ ಕಲ್ಚರ್ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಒಂದ್ಸಲ ಕೊಡ್ಬೇಕು, ತಗೊಂಡೋಗ್ಬೇಕು. ಎಲ್ಲೇ ತಗೊಂಡೋದ್ರು ಒಂದ್ಸಲ ತಗೊಂಡೋಗ್ಬೇಕು. ಮತ್ತೆ ನಾವು ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳೋ ವಿಧಾನ ಸುಲಭ.
ಯಾರಿಗಾದ್ರೂ ಹೇಳ್ಬಿಡಿ, ನೀನು ಬರುವಾಗ ಒಂದು ಬಾಟ್ಲು ತಂದ್ಬಿಡಪ್ಪ ಅಂತೇಳಿ, ಬೇಡ ಬಾಟ್ಲು ತಂದ್ಬಿಡಿ ಅಂತೇಳಿ ಅದನ್ನ ಮಾಡಿ ಇಟ್ಕೊಂಡು ಒಂದು ಅರವತ್ತು ದಿನದವರೆಗೂ ಇದನ್ನ ನೀವು ಬಳಸ್ಕೊಳ್ಬೋದು. ಇದನ್ನು ನಿಮ್ಮ ಜಮೀನಿನ ಎಲ್ಲ ಬೆಳೆಗೂ ಎಲ್ಲ ಭೂಮಿಗೂ ಇದನ್ನು ಅಪ್ಲೈ ಮಾಡ್ಬೋದು.
ಎಷ್ಟು ಕೊಡಬೇಕು?
ಸರಿ.